ಹಲೋ, ನಮಸ್ತೆ ಎಲ್ಲರಿಗೂ, Jalaja Kannadathi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನನ್ನ ಮಗ ಬಾಳೆಕಾಯಿಯಿಂದ ಏನಾದರೂ ಮಾಡಿಕೊಡು ಮಾಡಿಕೊಡು ಅಂತಿದ್ದ.
ಅಮ್ಮ, ನಂಗೆ ಏನಾದರೂ ತಿನ್ನಕ್ಕೆ ಏನಾದರೂ ಮಾಡ್ಕೊಡಮ್ಮ.
ಏನು ಮಾಡಿಕೊಡ್ಬೇಕು? ಏನು ಬೇಕು ನಿನಗೆ?
ಇಲ್ಲಿ ಬಾಳೆಕಾಯಿ ಐತಲ್ಲ, ಬಾಳೆಕಾಯಿಯಿಂದ ಏನಾದರೂ ಮಾಡಿಕೊಡು.
ಬಾಳೆಕಾಯಿಯಿಂದನಾ?
ಹ್ಞೂ,
ಏನು ಮಾಡಿಕೊಡ್ಬೇಕು?
ಏನಾದರೂ ಮಾಡಿಕೊಡು ಬಾಳೆಕಾಯಿಯಿಂದ.
ಹೌದಾ, ಸರಿ ಮಾಡೋಣ. ಓಕೆ,
ಏನು ಮಾಡ್ತೀಯಮ್ಮ ಬಾಳೆಕಾಯಿಯಿಂದ?
ಬಾಳೆಕಾಯಿಯಿಂದ ಈಗ ಸೈಡ್ ಡಿಶ್ಗೆ ನಾವು ಪಲ್ಯ ಇಲ್ಲಾಂದರೆ ಫ್ರೈ ಅಂತಲೂ ಕರಿಬೋದು, ಆ ರೀತಿ ಮಾಡ್ಕೊಡೋಣ.
ಹ್ಞೂ
ಈ ಬಾಳೆಕಾಯಿಂದ ಯಾವಾಗಲೂ ಬಜ್ಜಿ ತಿಂದು ತಿಂದು ಬೇಜಾರಾಗಿದೆಯಲ್ಲ ನಿಮಗೆ, ಸೊ ಅದಕ್ಕೋಸ್ಕರ ಇವಾಗ ಹೊಸ ರೀತಿ ಆದಂತಹ ಒಂದು ಫ್ರೈ ಮಾಡಿಕೊಡ್ತೀನಿ ಬಾಳೆಕಾಯಿಂದ.
ಹ್ಞೂ
ಚೆನ್ನಾಗಿರುತ್ತೆ, ನೀನೇ ತಿಂದುಬಿಟ್ಟು ಹೇಗಿದೆ ಅಂತ ಹೇಳಿವಂತೆ, ಆಯಿತಾ?
ಹ್ಞೂ
ಈಗ ಇದು ಸಿಪ್ಪೆನ ತಕ್ಕೋಬೇಕು ನಾವು
ಹ್ಞೂ.
ಫಸ್ಟು.
ಎಷ್ಟೊತ್ತಾಗುತ್ತಮ್ಮ ಇದು ಮಾಡೋಕ್ಕೆ?
ಒಂದು 10 ನಿಮಿಷ ಆದರೆ ಸಾಕು ಅಷ್ಟೇ, ಬೇಗನೆ ಆಗ್ಬಿಡುತ್ತೆ. ಇದು ತಂದು ಅಲ್ಲೇ 3 ದಿನ ಆಗಿತ್ತು, ಅದಕ್ಕೋಸ್ಕರ ಇದು ಹಿಂಗಾಗಿದೆ ಅಷ್ಟೇ. ಕಟ್ ಮಾಡಿ ಈ ಥರ ಕಟ್ ಮಾಡ್ಕೊಂಡು ಈ ಥರ ಸಿಪ್ಪೆ ತಕ್ಕೋಬೇಕು.
ಹ್ಞೂ.
ಫಸ್ಟು ಎರಡು ಸಿಪ್ಪೆಯನ್ನು ತಕ್ಕೊಂಡು ಬಾಳೆಕಾಯಿಂದ, ನಾವು ಬಾಳೆಕಾಯಿ ತಿನ್ನೋದ್ರಿಂದ ಬೆನಿಫಿಟ್ಸ್ ಏನೇನಾಗುತ್ತೆ ಅಂತ ನಿಂಗೆ ಗೊತ್ತಾ? ನಿನಗೆ
ಇಲ್ಲ.
ಗೊತ್ತಿಲ್ವಾ?
ಹಾಂ ಹಾಂ, ಇಲ್ಲ. ಏನು ಹೇಳು?
ಬಾಳೆಕಾಯಿ ತಿಂದರೆ ಬೆಳವಣಿಗೆ ತುಂಬ ಚೆನ್ನಾಗಾಗತ್ತೆ, ಮತ್ತು ನೆನಪಿನ ಶಕ್ತಿ ಅಷ್ಟೇ ಇಂಪ್ರೂವ್ ಆಗುತ್ತೆ.
ಹ್ಞೂ ಹ್ಞೂ.
ನಿಮಗೆ ನೀವು ಎಲ್ಲ ಓದೋಕ್ಕೆ ಹೋಗ್ತೀರಲ್ವ, ಅದಕ್ಕೆ ನೀವು ಓದಿದ್ದೆಲ್ಲ ನೆನಪಿಡಬೇಕು ಅಂದರೆ ಈ ಥರ ಬಾಳೆಹಣ್ಣಾಗಿರ್ಬೋದು, ಹಣ್ಣುಗಳು ಜಾಸ್ತಿ ತಿನ್ನಬೇಕು ನೀವು.
ಹೌದಮ್ಮ? ಹ್ಞೂ ಹ್ಞೂ ಹ್ಞೂ
ಹಣ್ಣು, ಹಾಲು, ಮೊಟ್ಟೆ ಈ ಥರ ಎಲ್ಲ ನೀವು ತಿಂದರೆ ತುಂಬ ಹೆಲ್ತಿಯಾಗಿರ್ತೀರ, ಅಲ್ಲದೆ ಆರೋಗ್ಯವಾಗಿ ಕೂಡ ಇರ್ತೀರ.
ಹ್ಞೂ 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 ಹ್ಞೂ
ನೀವು ಮನೇಲಿ ಮಾಡ್ಕೊಂಡು ತಿನ್ನೋದೇ ಬೆಟರು. ಯಾಕಂದರೆ ನಾವು ಫಾಸ್ಟ್ ಫುಡ್ಡೆಲ್ಲ ಇವಾಗ ಹೊರ್ಗಡೆ ಸಿಗುತ್ತೆ ಬೇಗ ಬೇಗ ಅಂತ ಹೇಳಿ ಫಾಸ್ಟ್ ಫುಡ್ಡೆಲ್ಲ ನೀವು ಇಷ್ಟಪಡ್ತೀರ, ಅದೆಲ್ಲ ತಿನ್ನಬಾರ್ದು ಆ್ಯಕ್ಚುಲಿ.
ಹ್ಞೂ. ಇದು ಯಾಕಮ್ಮ ಈ ಥರ ಹಿಂಗೆ ಕಲರ್ ಆಗಿಬಿಟ್ಟೈತೆ?
ಇದು ಯಾಕೆ ಅಂದರೆ ಇದು ಆ ನೀರಲ್ಲಿ ಹಾಕ್ಬಿಡ್ಬೇಕು ನಾವು ಸಿಪ್ಪೆ ತೆಗೆದ ತಕ್ಷಣ, ಇಲ್ಲ ಅಂದರೆ ಕಪ್ಪು ಕಪ್ಪಗಾಗ್ಬಿಡುತ್ತೆ. ನಾವು ಕಟ್ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ನಾವು ನೀರಲ್ಲಿ ಹಾಕ್ಕೊಳ್ಳೋಣ.
ಹ್ಞೂ
ನೀರಲ್ಲಿ ಹಾಕ್ಕೊಂಡ್ರೆ ನಮಗೆ ಕಪ್ಪು ಕಪ್ಪಗಾಗಲ್ಲ.
ಹ್ಞೂ
ಇದು ಅಷ್ಟೇ, ಮತ್ತು ಬದನೆಕಾಯಿ ಹಚ್ಚೋವಾಗಲೂ ಅಷ್ಟೇ, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಇದೆಲ್ಲ ಅಷ್ಟೇ. ನಾವು ಈಗ ಈ ಥರ ಕಟ್ ಮಾಡ್ಕೊಳ್ಳೋಣ.
ಅಮ್ಮ, ಇದು ಚಪಾತಿ ಜೊತೆ ತಿನ್ಬೇಕಾ ಇಲ್ಲಾಂದರೆ ರೊಟ್ಟಿ ಜೊತೆ ತಿನ್ಬೇಕಾ? ಯಾವ್ದು ಇದ್ರ ಜೊತೆ ತಿನ್ಬೇಕಮ್ಮ ಇದು?
ಇದು ಹಂಗೇನೂ ತಿನ್ಬೋದು, ರೊಟ್ಟಿ ಜೊತೆನೂ ತಿನ್ಬೋದು, ಊಟದ ಜೊತೆ ಸೈಡ್ ಡಿಶ್ ಆಗಿ ಕೂಡ ನಾವು ತಿನ್ಬೋದು.
ಹ್ಞೂ
ಊಟ ಲಂಚ್ ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ ಇದು ಫ್ರೈ. ಮಧ್ಯಾಹ್ನದ ಹೊತ್ತು ಲಂಚ್ ಬಾಕ್ಸ್ಗೆಲ್ಲ ಇದು ಬೇಗ ಮಾಡ್ಕೋಬೋದು.
ಹ್ಞೂ
ಅಲ್ಲದೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಮಕ್ಳಿಗೆಲ್ಲ ತುಂಬಾ ಒಳ್ಳೆಯದಿದು.
ಹೌದಮ್ಮ, ನಂಗೆ ಗೊತ್ತೇ ಇರಲಿಲ್ಲ.
ಹೌದಾ? ಇಂಥವೆಲ್ಲ ತಿಳ್ಕೋಬೇಕು ನೀವು. ಈಗ ಬಾಳೆಕಾಯಿ ಹಚ್ಚಿದ್ದಾಯಿತು. ಈಗ ನೆಕ್ಸ್ಟು ಒಂದು ಈರುಳ್ಳಿನ ನಾನು ಆಲ್ರೆಡಿ ಸುಲಿದಿಟ್ಕೊಂಡಿದ್ದೀನಿ. ಓಕೆ, ಈಗ ನೀರಲ್ಲಿ ಈ ಥರ ಹಾಕ್ಕೊಂಡು ಇಕ್ಕೋಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ ಬಾಳೆಕಾಯಿ ನಾವು ಹಚ್ಚಿರೋದೆಲ್ಲ.
ಹ್ಞೂ
ಈಗ ಈರುಳ್ಳಿ ಹಚ್ಕೊಳ್ಳೋಣ. ಈರುಳ್ಳಿ ಆಲೆ ಸಿಪ್ಪೆ ತಗೊಂಡು ಇಟ್ಕೊಂಡಿದ್ದೀನಿ. ಈಗ
ಈರುಳ್ಳಿ ಯಾಕಮ್ಮ ಹಚ್ಚೋದು?
ಈರುಳ್ಳಿ ಫ್ರೈಗೆ ಹಾಕೋದಕ್ಕೆ ಹಂಗೇನು ಫ್ರೈ ಮಾಡ್ಕೋಬೋದು, ಬಟ್ ಈರುಳ್ಳಿ ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಫ್ರೈ. ನಿನ್ಗೆ ತುಂಬ ಇಷ್ಟ ಅಲ್ವಾ ಈರುಳ್ಳಿ?
ಹ್ಞೂ.
ಹಾಂ, ಅದಕ್ಕೆ ಈರುಳ್ಳಿನ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಫ್ರೈ ಆದರೆ ನಿನಗೆ ಇಷ್ಟ, ಇನ್ನೂ ಹಾಕು ಹಾಕು ಅಂತೀಯಲ್ಲ, ಅದಕ್ಕೋಸ್ಕರ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ಅದಕ್ಕೆ. ಓಕೆ, ಆಯಿತು. ಈಗ 5 ನಿಮಿಷದಲ್ಲಿ ರೆಡಿ ಆಗುತ್ತೆ ಫ್ರೈ. ಓಕೆ, ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಈಗ ಪ್ಯೂರ್ ಆದಂತಹ ನಾನು ಕಡಲೆಕಾಯಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಗಾಣದಲ್ಲಿ ನಾವು ತಂದಿರುವಂಥದ್ದು.
ಅಮ್ಮ, ಇದು ಕಡಲೆಕಾಯಿಂದನ ಮಾಡಿರೋದು?
ಹೌದು, ಕಡಲೆ ಬೀಜದಿಂದ ಅವರು ಎಣ್ಣೆಯನ್ನು ತಯಾರಿಸಿದ್ದಾರೆ. ಓಕೆ,
ಹೌದಾ, ನನಗೆ ಗೊತ್ತೇ ಇರಲಿಲ್ಲ.
ಹಾಂ, ಕಡಲೆಕಾಯಿ ಮತ್ತು ಅವಳುಕಾಯಿ ಇವೆಲ್ಲ, ಸೂರ್ಯಕಾಂತಿ, ಕೊಬ್ಬರಿ ಇದೆಲ್ಲ ಹಾಕಿ ಗಾಣದಲ್ಲಿ ರೆಡಿ ಮಾಡ್ತಾರೆ. ಅದನ್ನು ತಗೊಬಂದಿರುವಂಥದ್ದು. ಈಗ ಸಾಸಿವೆ ಹಾಕಿದ್ದೀನಿ, ಸಿದ್ದೋಗ್ಬಿಟ್ಟಿದೆ. ಈಗ ಕರ್ಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಈಗ ಬೇಗ ಬೇಗನೆ ಬೇಗ ಬೇಗನೆ ಈರುಳ್ಳಿಯನ್ನು ಹಾಕೊಳ್ಳೋಣ. ಸಿಡಿಯುತ್ತೆ.
ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಬಾಯ್ಲ್ ಮಾಡ್ಕೋಬೇಕು. ಈಗ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿಕೊಂಡು 2 ನಿಮಿಷ ಬಿಡೋಣ. ಆಗಿದೆ. ಟ್ರಾನ್ಸ್ಪರೆಂಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಈಗ ನಾವು ಹಚ್ಚಿಟ್ಕೊಂಡಿರೋಂಥ ಬಾಳೆಕಾಯಿನ ಹಾಕ್ಕೊಳ್ಳೋಣ. ಇದು ಪರಿಮಳ ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾಕೆ ಅಂದರೆ ನಾವು SRK temples of oil ಎತ್ತಿನ ಗಾಣದ ನಾವು ಎಣ್ಣೆಯನ್ನು ತೊಗೊಬಂದು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿದೆ. ಬಾಳೆಕಾಯಿ ನಾವು ಹಾಕಿದ ನಂತರ ಮಿಕ್ಸ್ ಮಾಡ್ಕೊಳ್ಳೋಣ. ಬಾಳೆಕಾಯಿ ಜಾಸ್ತಿ ಹೊತ್ತೇನು ಬೇಕಾಗಿಲ್ಲ, ತುಂಬ ಬೇಗನೆ ಬಾಯ್ಲ್ ಆಗಿಬಿಡುತ್ತೆ ಬಾಳೆಕಾಯಿ.
ಅಮ್ಮ, ಇದಕ್ಕೆ ಸೋಯಾ ಸಾಸ್ ಹಾಕ್ತಾರಾ?
ಸೋಯಾ ಸಾಸ್ ಹಾಕಿ ಮಾಡ್ತಾರೆ, ಬಟ್ ಈ ಫ್ರೈಗೆ ಸೋಯಾ ಸಾಸ್ ಹಾಕ್ಬಾರ್ದು. ಆ್ಯಕ್ಚುಲಿ
ವೆನಿಗರ್ ಹಾಕ್ಬೋದಾ?
ವೆನಿಗರು ಹಾಕ್ಬಾರ್ದು. ಬಾಳೆಕಾಯಿ ಮಂಚೂರಿ ಮಾಡ್ತಾರಲ್ಲ, ಅದಕ್ಕೆ ಹಾಕ್ತಾರೆ. ಹಾಂ, ಈಗ ನಾವು ನೋಡಿ 1/4 ಸ್ಪೂನಷ್ಟು ಅರಿಶಿನ, ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರನ್ನೇನೂ ಹಾಕ್ಬಾರ್ದು, ಹಾಗೇನೆ ಫ್ರೈ ಮಾಡ್ಕೋಬೇಕು. ನಂತರ ಇನ್ನೊಂದು ಮೇಯ್ನು, ನಾವು ಆಲ್ರೆಡಿ ನಾನು ಹಾಕಿದ್ದೆ ಬೆಂಡೆಕಾಯಿ ಫ್ರೈಗೆ. ನಾವು ಬೆಂಡೆಕಾಯಿ ಫ್ರೈ ರೆಸಿಪಿ ಮಾಡುವಾಗ ನಾನು ಇದನ್ನು ತೋರಿಸಿದ್ದೆ, ಪೌಡ್ರು ಹೇಗೆ ಮಾಡ್ಕೊಳ್ಳೋದು ಅಂತ. ಈ ಮಸಾಲೆಯನ್ನು ನೀವು ಯಾವುದಕ್ಕೆ ಬೇಕಾದ್ರೂ, ಯಾವ ಪಲ್ಯದ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ನಾನು ಹಾಗೆ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಇದರಲ್ಲಿ ಹಾಕ್ಕೊಳ್ಳೋಣ. ಇಷ್ಟು ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಚೆಕ್ ಮಾಡಿದ್ರೆ ಅದು ಬೆಂಡೆಕಾಯಿ ಫ್ರೈನಲ್ಲಿ ಮಸಾಲೆ ಹೇಗೆ ಹುರ್ಕೊಳ್ಳೋದು ಅಂತ ಸಿಗುತ್ತೆ, ಅದ್ರಲ್ಲಿ ಚೆಕ್ ಮಾಡಿ.
ಅಮ್ಮ, ಇದನ್ನ ಸಾಸ್ ಹಾಕೊಂಡು ತಿನ್ಬೋದಾ?
ಹಾಂ, ನಿಂಗೆ ಹೆಂಗೆ ಬೇಕಾಗುತ್ತೋ ಹಂಗೆ ಹಾಕ್ಕೊಂಡು ತಿನ್ಬೋದು. ಇದು ಅಷ್ಟು ಈಸಿಯಾಗಿ ಆಗುತ್ತೆ. 1 ನಿಮಿಷ ಸಾಕು, ಬೇಗನೆ ಆಗಿಬಿಡುತ್ತೆ, ನೀವು ತಿಂದ್ಬಿಡ್ಬೋದು. ಹಾಂ ನೋಡಿ, ಈಗ ರೆಡಿಯಾಗಿದೆ ಬಾಳೆಕಾಯಿ ಫ್ರೈ. ಈಗ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳೋಣ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ ನಿಂಬೆಹಣ್ಣಿಂದು. ನಂತರ ಕೊತ್ತಂಬರಿ ಸೊಪ್ಪು. ರೆಡಿ ಆಯ್ತು ನೋಡಿ ಬಾಳೆಕಾಯಿ ಫ್ರೈ. ಈಗ ತಿನ್ನಕ್ಕೆ ರೆಡಿನಾ?
ಹಾ, ರೆಡಿ.
ಹಾಂ, ಮತ್ತು ಪ್ಲೇಟ್ ತಗೊಬ್ರೋಗು. ಮತ್ತೆ ಇದು ತೋರಿಸು.
ಚೆನ್ನಾಗಿ ಬಂದಿದೆ. ಈಗ ತಿಂದು ಇವನು ಹೆಂಗಿದೆ ಅಂತ ಹೇಳಬೇಕು. ಓಕೆ, ಹಾಂ, ಈಗ ಇದಕ್ಕೆ ನಾವು ಡೆಕೋರೇಷನ್ ಮಾಡೋಣ.
ಹಾಂ ಸರಿ, ಓಕೆ.
ಏನೇನಕ್ಕನ ಇದಕ್ಕೆ
ಈರುಳ್ಳಿ ಹಾಕೋಣ, ಕೊತ್ತಂಬರಿ ಸೊಪ್ಪು ಹಾಕೋಣ.
ಈರುಳ್ಳಿ ಇಷ್ಟ ಅಲ್ವಾ, ಅದಕ್ಕೆ ಈರುಳ್ಳಿನ ಮೇಲೆ ಹಾಕೋಣ. ಮತ್ತು ಕೊತ್ತಂಬರಿ ಸೊಪ್ಪು. ಹಾಂ, ನಿಮಗೆ ಏನು ಬೇಕು ಅದನ್ನು ಹಾಕ್ಕೊಂಡು ತಿನ್ನು. ಏನು ಸಾಸ್ ಹಾಕೋತಿದ್ಯಾ?
ನಂಗಿಷ್ಟ ಅಲ್ಲ ಅಮ್ಮ, ಅದಕ್ಕೆ.
ಹೌದಾ? ಇದಕ್ಕೆ ಸಾಸ್ ಹಾಕೊಂಡು ತಿಂತಿದ್ಯಾ?
ಹಾಂ, ಚೆನ್ನಾಗಿರುತ್ತೆ.
ಹೌದಾ?
ಹಾಂ,
ಹಾಂ, ಒಂದು ಸತಿ ಟೇಸ್ಟ್ ಮಾಡಿ ಹೇಳು ಹೆಂಗಿದೆ ಅಂತ.
ತುಂಬ ಚೆನ್ನಾಗಿದೆ.
ಹಾಂ,
ಕರೆಕ್ಟಾಗಿ ಸಾಲ್ಟು ಎಲ್ಲ ಚೆನ್ನಾಗಿದೆ,
ಸಾಲ್ಟು ಎಲ್ಲ ಆಗಿದೆಯಾ? ಉಪ್ಪು ಖಾರ ಆಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಹಾಂ, ಸಾಸ್ ಜೊತೆ?
ಸಾಸ್ ಜೊತೆ ಬಾಳೆಕಾಯಿ ಫ್ರೈ
ಹಾಂ,
ಸಖತ್ತೈತೆ, ಗೋಬಿಗಿನ ಸಖತ್ತೈತೆ.
ಹೌದಾ? ಹಾಂ, ಹಂಗಾರೆ.
ನೀವು ಒಂದ್ಸತಿ ಮಾಡ್ಕೊತೀನಿ, ಚೆನ್ನಾಗಿದ್ರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.